ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ಐವತ್ತೊಂಬತ್ತನೆಯ ಶ್ರೀನಾಮ ಧರ್ಮವರ್ಧಿನಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಅರವತ್ತನೆಯ ಶ್ರೀನಾಮ ಲೋಕಾತೀತ. ಶ್ರೀಮಾತೆಯು ಲೋಕಕ್ಕೆ ಅತೀತಳು. ಲೋಕಾನತೀತ್ಯಾನ್ ಲಲತೆ ಲಲಿತಾ ತೇನ ಸೌಚ್ಯತೆ. ಯಾರಿಗೆ ಲೋಕಕ್ಕೆ ಅತೀತವಾದ ಲಾವಣ್ಯವಿದೆಯೋ ಅವಳೇ ಲಲಿತಾ ಅಂತ. ನೋಡಿ, ಲೋಕದಲ್ಲಿ ನಾವು ಯಾವುದೆಲ್ಲ ಸೌಂದರ್ಯ ಅಂತ ಹೇಳ್ತೇವೆಯೋ ಆ ಎಲ್ಲ ಸೌಂದರ್ಯವೂ ಸಹ ವಿಕಾರದಿಂದ ಕೂಡಿರುತ್ತೆ. ಇಲ್ಲಿ ವಿಕಾರ ಅಂತಂದರೆ ನೋವು, ದುಃಖ, ರೋಗ, ಭಯ, ಶೋಕ, ಸಂಕಷ್ಟ, ಹಾಗೆ ಬದಲಾವಣೆ, ಇದೆಲ್ಲವೂ ಸಹ ವಿಕಾರಗಳು ಅಂತ. ಚೈತನ್ಯ ಸ್ವರೂಪಳಾದ ಅಮ್ಮನಿಗೆ ಇದ್ಯಾವುದೇ ವಿಕಾರಗಳು ಇಲ್ಲ. ವಿಕಾರದಲ್ಲಿ ಚೈತನ್ಯವಿದೆಯೇ ಹೊರತು ಚೈತನ್ಯಕ್ಕೆ ಯಾವುದೇ ವಿಕಾರವಿಲ್ಲ ಅಂತ ಅರ್ಥ. ಹೀಗಾಗಿ ಲೋಕದ ಒಳಗೆ ಜಗನ್ಮಾತೆ ಚೈತನ್ಯ ಸ್ವರೂಪದಿಂದ ಇದ್ದರೂ ಸಹ ಅವಳು ಇದ್ಯಾವುದೇ ವಿಕಾರಕ್ಕೆ, ಲೌಕಿಕವಾದ ವಿಕಾರಕ್ಕೆ ಅಂಟದೇ ಇರುವುದರಿಂದ ಆಕೆಯನ್ನು ಲೋಕಾತೀತ ಅಂತ ಹೇಳಿ ಕರೆದಿದ್ದಾರೆ ಅಂತ. ಎರಡನೇ ಅರ್ಥದಲ್ಲಿ ನಮಗೆ ತಿಳಿದಿರುವಂತೆ ಒಟ್ಟು ಹದಿನಾಲ್ಕು ಲೋಕಗಳು: ಅತಲ, ವಿತಲ, ಸುತಲ, ರಸಾತಲ, ಮಹಾತಲ, ತಲಾತಲ, ಪಾತಾಲ ಅಂತ. ಇನ್ನು ಭೂಮಿಯಿಂದ ಲೆಕ್ಕ ಹಾಕುವುದಾದರೆ ಭೂಹು, ಭುವಃ, ಸುವಃ, ಮಹಃ, ಜನಃ, ತಪಃ, ಸತ್ಯಂ. ಈ ಎಲ್ಲ ಲೋಕಗಳನ್ನು ಆ ಜಗನ್ಮಾತೆ ಅತಿಕ್ರಮಿಸಿದವಳಾದ್ದರಿಂದ ಆಕೆಯನ್ನು ಲೋಕಾತೀತ ಅಂತ ಹೇಳಿ ಕರೆದರು. ಮತ್ತೊಂದು ದೃಷ್ಟಿಯಲ್ಲಿ ನಮ್ಮ ಶರೀರದಲ್ಲಿ ಹದಿನಾಲ್ಕು ಲೋಕಗಳಿದ್ದಾವೆ. ಅನ್ವಯ ಮಾಡಬೇಕು ಅಂತ ಹೇಳ್ತಾರೆ ಹಿರಿಯರು. ಕಟಿಯಿಂದ ಕೆಳಗಡೆ ಏಳು ಲೋಕಗಳು, ಕಟಿಯಿಂದ ಮೇಲ್ಗಡೆ ಏಳು ಲೋಕಗಳು ಅಂತ. ಮತ್ತೆ ನಮ್ಮ ಶಿರಸ್ಸಿನಲ್ಲಿ ಬ್ರಹ್ಮಸ್ಥಾನವಿದೆ. ಆ ಬ್ರಹ್ಮಸ್ಥಾನವನ್ನೇ ಮಹಾಕೈಲಾಸ ಅಂತ ಹೇಳಿ ಕರೀತಾರೆ. ಈ ಮಹಾಕೈಲಾಸ ನಮ್ಮ ಶರೀರದಲ್ಲಿ ಅತ್ಯಂತ ಅತ್ಯಂತ ಉತ್ಕೃಷ್ಟವಾಗಿದೆ, ಎತ್ತರದಲ್ಲಿದೆ ಮತ್ತು ಅದು ಎಲ್ಲ ಉಳಿದ ಲೋಕಗಳಿಗೆ ಅತೀತವಾಗಿದೆ. ಆದ್ದರಿಂದ ಅಲ್ಲಿ ಜಗನ್ಮಾತೆ ಇರ್ತಾಳೆ, ಹಾಗಾಗಿ ಲೋಕಾತೀತ ಅಂತ.
ಯೋಗದೃಷ್ಟಿಯ ಪ್ರಕಾರ ಹೇಳುವುದಾದರೆ ನಮ್ಮಲ್ಲಿ ಷಟ್ಚಕ್ರಗಳಿದ್ದಾವೆ. ಅದು ಪಂಚಭೂತಗಳನ್ನು ಸಂಕೇತವಾಗಿ ಹೇಳುವಂಥ ಚಕ್ರಗಳು. ಅಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಈ ಐದು ಚಕ್ರಗಳು ಪಂಚಭೂತಗಳನ್ನು ಸಂಕೇತ ಮಾಡಿ ಹೇಳುತ್ತೆ. ಆರನೆಯದ್ದಾದದ್ದ ಚಕ್ರವೇ ಆಜ್ಞಾಚಕ್ರ. ಇದು ಮನಸ್ಸಿಗೆ ಸಂಬಂಧವಾದ ಚಕ್ರ. ಅಂತೂ ಈ ಆರೂ ಸಹ ಲೋಕಕ್ಕೆ ಸಂಬಂಧಪಟ್ಟ ಚಕ್ರಗಳೇ ಆಗಿದೆ ಅಂತ. ಇಂತಹ ಈ ಆರೂ ಚಕ್ರಗಳನ್ನು ಭೇದಿಸಿದಂತಹ ಕುಂಡಲಿನಿ ಶಕ್ತಿ ಆರನ್ನು ದಾಟಿ ಏಳನೆಯದಾದ ಸಹಸ್ರಾರವನ್ನು ಸೇರುತ್ತೆ. ಅದು ಲೋಕಕ್ಕೆ ಅತೀತವಾದ ಸ್ಥಾನ, ಅದು ಬ್ರಹ್ಮಸ್ಥಾನ, ಅದು ದಿವ್ಯ ಭೂಮಿಕೆ. ಅದನ್ನು ಶಿವಪುರ ಅಂತ ಹೇಳಿ ಕರೀತಾರೆ. ಇಂತಹ ಶಿವಪುರದಲ್ಲಿ ಲೋಕಕ್ಕೆ ಅತೀತವಾದಂತಹ ತತ್ವಸ್ವರೂಪಳಾಗಿ ಜಗನ್ಮಾತೆ ಅಲ್ಲಿ ವಿರಾಜಮಾನಳಾಗಿರ್ತಾಳೆ. ಜ್ಞೇಯಂ ವಿಷ್ಣು ಪದಾದೂರ್ಧ್ವಂ ದಿವ್ಯಂ ಶಿವಪುರಂ ಮಹತ್ ಯೇ ಸಂಪ್ರಾಪ್ತಃ ಪರಂ ಸ್ಥಾನಂ ಧ್ಯಾನಯೋಗರತಾ ನರಾಃ ನತೇಷಾಂ ಪುನರಾವೃತ್ತಿಂ ಘೋರೆ ಸಂಸಾರ ಸಾಗರೇ. ಯಾರು ಈ ಶಿವಪುರವನ್ನು ಒಮ್ಮೆ ಸೇರುತ್ತಾರೋ ಅವರು ಮತ್ತೆ ಈ ಸಂಸಾರದ ಸಾಗರಕ್ಕೆ, ಬಂಧನಕ್ಕೆ ಒಳಗಾಗುವುದಿಲ್ಲ. ಹಾಗೆ ಈ ಕುಂಡಲಿನಿಯು ಶಿವಪುರವನ್ನು ಸೇರಿದಾಗ ಅಲ್ಲಿ ಕಾಮೇಶ್ವರ ಕಾಮೇಶ್ವರಿಯರಲ್ಲಿ ಐಕ್ಯವನ್ನು ಹೊಂದಿಬಿಡುತ್ತೆ. ಆಗ ಆ ಯೋಗಿಯೂ ಸಹ ಬದುಕಿರುವಾಗಲೇ ಲೋಕಕ್ಕೆ ಅತೀತನಾಗಿ ಹೋಗ್ತಾನೆ. ಈ ಸ್ಥಿತಿಯು ದೇವಿಯು ತನ್ನ ಭಕ್ತರಿಗೆ ಅನುಗ್ರಹ ಮಾಡ್ತಾಳೆ. ಇಂತಹ ಸಂದರ್ಭದಲ್ಲಿ ಸಾಧಕನಿಗೆ ಲೋಕಾತೀತವಾದ ಆನಂದವಾಗತ್ತೆ. ಆ ಆನಂದ ವಾಕ್ಕುಗಳಿಂದ ಮನಸ್ಸಿಗೆ ಸಿಗದೇ ಇರುವಂಥ ಅಲೌಕಿಕವಾದ ಆನಂದವಾದ್ದರಿಂದ ಅವಳು ಲೋಕಾತೀತಳು ಅಂತ. ಇನ್ನೊಂದು ದೃಷ್ಟಿಯಲ್ಲಿ ಶ್ರೀಚಕ್ರವೇ ಲೋಕವಾಗಿದೆ. ಶ್ರೀಲಲಿತೆಯು ವಾಸವಾಗಿರುವ ಸರ್ವಾನಂದಮಯ ಚಕ್ರ, ಅದು ಒಂಬತ್ತನೆಯದಾದ ಬಿಂದುಮಂಡಲ. ಇದನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಎಂಟು ಚಕ್ರಗಳು ಲೋಕಕ್ಕೆ ಸಂಬಂಧವಾದದ್ದೇ. ಹೀಗಾಗಿ ಶ್ರೀಚಕ್ರವೇ ಒಂದು ವಿಶ್ವಚಕ್ರ. ಇಂತಹ ಲೋಕಕ್ಕೆಲ್ಲ ಆಧಾರವಾಗಿದ್ದು ಲೋಕಕ್ಕೆ ಅತೀತಳಾಗಿ ಬಿಂದುಮಂಡಲದಲ್ಲಿ ತಾನು ಸ್ಥಿತಳಾಗಿದ್ದಾಳಾದ್ದರಿಂದ ಜಗನ್ಮಾತೆ ಲೋಕಾತೀತ ಅಂತ ಹೇಳಿ ಕರೆದಿದ್ದಾರೆ.
ಮತ್ತೊಂದು ಅರ್ಥದಲ್ಲಿ ಲೋಕಾನ್ ಜೀವಾನ್ ವಾ ಅತೀತಾವಾ. ಲೋಕ ಅಂತಂದರೆ ಲೋಕಸ್ತು ಭುವನೇ ಜನೇ ಅಂತ, ಅಂದರೆ ಜನಗಳನ್ನು ಇಲ್ಲಿ ಲೋಕ ಅನ್ನುವ ಅರ್ಥದಲ್ಲಿ ಹೇಳಿದ್ದಾರೆ. ಇಂತಹ ಎಲ್ಲ ಜೀವಭಾವವನ್ನು ಅತಿಕ್ರಮಿಸಿ ಎಲ್ಲ ಜೀವಿಗಳಿಗೂ ಆಕೆ ಅತೀತಳಾಗಿದ್ದಾಳೆ, ಆದ್ದರಿಂದ ಅವಳು ಸಹಜವಾಗಿ ಲೋಕಾತೀತಳು ಅಂತ. ಮತ್ತು ಈ ನಾಮಕ್ಕೆ ಮಣಿದ್ವೀಪವಾಸಿನಿ ಅನ್ನುವ ಅರ್ಥವನ್ನೂ ಹೇಳಿದ್ದಾರೆ. ಏಕೆಂದರೆ ಸೃಷ್ಟಿಯಾದ ಲೋಕಗಳಿಗೆ ಎಂದಾದರೊಮ್ಮೆ ನಾಶವಿರುತ್ತೆ, ಆಕೆ ಅದನ್ನು ನಾಶ ಮಾಡ್ತಾಳೆ. ಆದರೆ ಜಗನ್ಮಾತೆ ಇರುವಂಥ ಸ್ಥಾನ ಮಣಿದ್ವೀಪ, ಅದು ನಾಶವಾಗದೇ ಇರತಕ್ಕಂಥದ್ದು. ಅಲ್ಲಿರುವಂತಹ ಜಗನ್ಮಾತೆಯು ಅವಿನಾಶಿಯಾದ್ದರಿಂದ ಆಕೆ ಲೋಕಾತೀತ ಅಂತ. ಒಂಬೈನೂರ ಅರವತ್ತೊಂದನೆಯ ಲಲಿತೆಯ ಶ್ರೀನಾಮ ಗುಣಾತೀತ. ಶ್ರೀಮಾತೆಯು ಮೂರೂ ಗುಣಗಳಿಗೆ ಅತೀತಳಾಗಿದ್ದಾಳೆ, ಹಾಗಾಗಿ ಗುಣಾತೀತ, ನಿರ್ಗುಣಳು ಅನ್ನುವ ಅರ್ಥ. ಆದರೆ ಅವಳಿಂದ ಈ ಮೂರು ಲೋಕಗಳು ಕೆಲಸ ಮಾಡುತ್ತಿದೆಯೇ ಹೊರತು ಅವಳಿಗೆ ಈ ಮೂರು ಗುಣಗಳ ಅಂಟುವಿಕೆ ಇಲ್ಲ. ಆದರೆ ನಾವು ಕಾಣುತ್ತಿರುವಂತಹ ಈ ಲೋಕವೆಲ್ಲ ಗುಣಗಳಿಂದಲೇ ತುಂಬಿ ಹೋಗಿದೆ. ಗುಣವಿಲ್ಲ ಅಂದರೆ ಸೃಷ್ಟಿ ಇಲ್ಲ ಅಂತ ಅರ್ಥ. ಆದರೆ ಜಗನ್ಮಾತೆಯು ಮೂಲತಃ ಗುಣಕ್ಕೆ ಅತೀತಳಾಗಿದ್ದರೂ ಸಹ ಸೃಷ್ಟಿಗೂ ಪೂರ್ವದಲ್ಲಿ ಕೇವಲ ಚೈತನ್ಯ ರೂಪದಿಂದ ಇದ್ದ ಆಕೆ ಸರ್ವಾಸಾಧ್ಯ ಮಹಾಲಕ್ಷ್ಮಿ ತ್ರಿಗುಣ ಪರಮೇಶ್ವರಿ ಅಂತ ದುರ್ಗಾ ಸಪ್ತಶತಿ ಹೇಳುವ ಮಾತು. ಗುಣವೇ ಇಲ್ಲದ ಆಕೆ ಸೃಷ್ಟಿಯಾದಿ ಕಾರ್ಯ ಮಾಡಬೇಕು ಅಂತ ಅನಿಸಿದಾಗ ಗುಣಸಹಿತಳಾದಳು. ಅವಳಲ್ಲಿದ್ದ ತಮೋ ಗುಣವನ್ನು ಹೊರಗಡೆ ತೆಗೆದು ಆ ಗುಣಕ್ಕೆ ಒಂದು ಆಕಾರ ಕೊಟ್ಟಳು. ಅವಳು ಮಹಾಕಾಳಿಯಾಗಿ ನಿಂತಳು. ಮತ್ತೆ ಅವಳಲ್ಲಿದ್ದಂತಹ ಸತ್ವಗುಣವನ್ನು ತೆಗೆದಳು, ಅದಕ್ಕೊಂದು ಆಕಾರ ಕೊಟ್ಟಳು. ಅವಳೇ ಮಹಾ ಸರಸ್ವತಿಯಾದಳು. ಮತ್ತು ತನ್ನಲ್ಲೇ ರಜೋ ಗುಣವನ್ನು ಉಳಿಸಿಕೊಂಡಳು. ಅವಳು ಮಹಾಲಕ್ಷ್ಮಿ ಅಂತಾದಳು. ಈ ವಿಚಾರವನ್ನು ದೇವಿ ಮಹಾತ್ಮೆ ಹೇಳುವಂಥ ಮಾತು. ಹೀಗಾಗಿ ಲೋಕಗಳನ್ನು ಜೀವಿಗಳನ್ನು ಸೃಷ್ಟಿಸಿದ ಆಕೆ ಲೋಕದಲ್ಲೂ ವ್ಯಾಪ್ತಳಾಗಿದ್ದು ಅದಕ್ಕೆ ಅತೀತಳಾಗಿದ್ದಾಳೆ. ಹಾಗಾಗಿ ಲೋಕಾತೀತ. ಮತ್ತೆ ಸೃಷ್ಟಿಸಿದ ಈ ಎಲ್ಲ ಲೋಕಗಳು ಹಾಗೆ ಜೀವಿಗಳಲ್ಲಿ ತಾನೇ ಗುಣರೂಪದಿಂದ ನೆಲೆಸಿದ್ದಾಳೆ. ಆದರೂ ಸಹ ಆಕೆಗೆ ಯಾವುದೇ ಗುಣದೋಷಗಳು ಇಲ್ಲ. ಆದ್ದರಿಂದ ಅವಳು ಗುಣಾತೀತ. ನೋಡಿ, ಇದಕ್ಕೆ ಪೂರಕವಾಗಿ ಶ್ವೇತಾಶ್ವತರ ಉಪನಿಷತ್ತು ಹೇಳುವ ಮಾತು, ಏಕೋ ದೇವ ಸರ್ವಭೂತೇಷು ಗೂಢ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ.
ಇರುವ ಒಂದೇ ದೈವ ಎಲ್ಲರಲ್ಲೂ ಇದ್ದಾನೆ, ಎಲ್ಲ ಕಡೆಯೂ ವ್ಯಾಪಿಸಿದ್ದಾನೆ. ಅವನೇ ಕರ್ಮಾಧ್ಯಕ್ಷ, ಅವನೇ ಸಾಕ್ಷಿ ಚೈತನ್ಯ ಸ್ವರೂಪ, ಅವನು ಕೇವಲ ನಿರ್ಗುಣ ಅಂತ. ಗೀತೆಯಲ್ಲಿ ಗುಣಾತೀತನ ಲಕ್ಷಣವನ್ನು ಭಗವಂತ ಹೀಗೆ ಹೇಳ್ತಾನೆ: ಮಾನಾಪಮಾನಯೋಸ್ತುಲ್ಯ ಸ್ತುಲ್ಯೋ ಮಿತ್ರಾರಿ ಪಕ್ಷಯೋ ಸರ್ವಾರಂಭ ಪರಿತ್ಯಾಗಿ ಗುಣಾತೀತ ಸ ಉಚ್ಯತೆ. ಯಾವಾತನು ಮಾನಾಪಮಾನಗಳಲ್ಲಿ ಸಮಬುದ್ಧಿಯನ್ನು ಹೊಂದಿರ್ತಾನೋ, ಶತ್ರು ಮಿತ್ರರನ್ನ ಒಂದೇ ಸಮನಾಗಿ ನೋಡ್ತಾನೋ ಮತ್ತು ಎಲ್ಲ ಕರ್ಮಗಳನ್ನು ಬಿಟ್ಟಿರ್ತಾನೋ ಅವನು ಗುಣಾತೀತ ಅಂತ ಅನಿಸಿಕೊಳ್ತಾನೆ. ಹೀಗೆ ಮನುಷ್ಯನ ಉಪಾಧಿಯನ್ನು ತಾಳಿದಂಥ ಎಷ್ಟೆಷ್ಟೋ ಮಹಾತ್ಮರೇ ಇಂತಹ ಗುಣಾತೀತ ಸ್ಥಿತಿಯನ್ನು ಹೊಂದುತ್ತಾರೆ ಅನ್ನುವಾಗ ಲೋಕಮಾತೆ ಅವಳಿಗೆ ಯಾವ ದ್ವಂದ್ವಗಳಿದ್ದಾವೆ, ಯಾವ ಗುಣಗಳಿದೆ ಅಂತ ಆರೋಪ ಮಾಡೋಣ. ಆದ್ದರಿಂದ ಆಕೆ ಗುಣಕ್ಕೆ ಅತೀತಳು. ಒಂದು ಶಾಸ್ತ್ರದ ವಾಕ್ಯವಿದೆ, ಪ್ರಮಹಸಿಪತೆ ನಿಸ್ತ್ರೈಗುಣ್ಯೇ ಶಿವಾಯ ನಮೋ ನಮಃ ಅಂತ. ಆ ಶಿವ ಅನ್ನುವ ತತ್ವವು ಮೂರೂ ಗುಣವನ್ನು ಮೀರಿದ್ದು ಅಂತ, ಯಾವ ಗುಣವೂ ಇಲ್ಲದ್ದು ಅಂತ. ಅಂತಹ ತತ್ವಕ್ಕೆ ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಶಿವನಿಗೂ ಶಿವೆಗೂ ಭೇದವಿಲ್ಲವಾದ್ದರಿಂದ ಆಕೆಯೂ ಸಹ ಗುಣಾತೀತಳು ಅಂತ. ಒಂಬೈನೂರ ಅರವತ್ತೆರಡನೆಯ ಲಲಿತೆಯ ಶ್ರೀನಾಮ ಸರ್ವಾತೀತ. ಶ್ರೀಮಾತೆಯು ಎಲ್ಲವನ್ನ ಅತಿಕ್ರಮಿಸಿದವಳು ಅಂತ. ಹಿಂದಿನ ನಾಮಗಳಲ್ಲಿ ಲೋಕಾತೀತ ಗುಣಾತೀತ ಅಂತ ಹೇಳಿ ಎಷ್ಟೆಲ್ಲಕ್ಕೆ ಅತೀತಳಾಗಿದ್ದಾಳಪ್ಪ ಅವಳು ಅಂತಂದ್ರೆ ಸರ್ವಾತೀತ, ಸರ್ವಂ ಅತೀತಾವ, ಎಲ್ಲವನ್ನ ಮೀರಿದವಳಾಗಿದ್ದಾಳೆ ಅಂತ. ನೋಡಿ, ಲೋಕದಲ್ಲಿ ನಾವು ಏನೆಲ್ಲ ನೋಡ್ತೇವೆಯೋ ಅದೆಲ್ಲ ಉಪಾಧಿಯೇ, ಚರಾಚರಕ್ಕೆ ಸಂಬಂಧಪಟ್ಟಿದ್ದೇ. ಇಂತಹ ಉಪಾಧಿಯೋ ಲೋಕಕ್ಕೆ ಸಂಬಂಧವಾದ ವಸ್ತು ವ್ಯಕ್ತಿಗಳಿಂದ, ಸಮಸ್ತ ಚರಾಚರಗಳಿಂದ ಆಕೆ ಅತೀತಳಾಗಿದ್ದಾಳಾದ್ದರಿಂದ ಅವಳು ಸರ್ವಾತೀತ. ಹಾಗೆ ಲೋಕಕ್ಕೆ ಸಂಬಂಧಿಸಿದ್ದೆಲ್ಲವೂ ಮೂರೇ ಇರುತ್ತೆ ನೋಡಿ. ಅವಸ್ಥೆಗಳು ಮೂರು, ಶರೀರಗಳು ಮೂರು, ಗುಣಗಳು ಮೂರು, ಕಾಲಗಳು ಮೂರು, ತ್ರಿಗುಣಗಳು ಮೂರು, ತ್ರಿಕರಣಗಳು ಮೂರು, ತ್ರಿಪುಟಿಗಳು ಮೂರು, ಕರ್ಮಗಳು ಮೂರು, ವರ್ಗಗಳು ಮೂರು, ವೇದಗಳು ಮೂರು, ಹಾಗೆ ಅಗ್ನಿಯು ಮೂರೇ, ಗ್ರಂಥಿಗಳು ಮೂರೇ, ಪ್ರಮಾಣಗಳು ಮೂರು, ಮಲತ್ರಯಗಳು ಮೂರು, ಯೋಗತ್ರಯಗಳು ಮೂರು, ಲಿಂಗತ್ರಯ ಅನ್ನುವಂಥದ್ದು ಮೂರು, ಶಕ್ತಿತ್ರಯ ಅನ್ನುವಂಥದ್ದು ಮೂರು, ಸಾಧನಾ ಸೂತ್ರಗಳು ಅದೂ ಮೂರೇ.
ಹೀಗೆ ನಾವು ಯಾವುದೇ ದೃಷ್ಟಿಕೋನದಿಂದ ನೋಡಿದರೂ ಸಹ ಇಡೀ ಲೋಕವೆಲ್ಲ ಈ ಮೂರರಿಂದಲೇ ಆವೃತವಾಗಿದೆ. ಇಂತಹ ಎಲ್ಲ ವಿಧವಾದ ಮೂರರಿಂದಲೂ ಅವಳು ಅತೀತಳಾಗಿ ನಾಲ್ಕನೆಯದಾದ ತುರಿಯ ಸ್ವರೂಪಳಾಗಿರ್ತಾಳೆ. ಆದ್ದರಿಂದ ಅವಳು ಸರ್ವಾತೀತ ಅಂತ. ಒಂಬೈನೂರ ಅರವತ್ಮೂರನೆಯ ಲಲಿತೆಯ ಶ್ರೀನಾಮ ಶಮಾತ್ಮಿಕಾ. ಶ್ರೀಮಾತೆಯು ಶಮಾತ್ಮಿಕಳು, ಅಂದರೆ ಪರಮಶಾಂತ ಸ್ಥಿತಿಯಲ್ಲಿ ಇರುವವಳು ಅಂತ. ಸರ್ವೋಪಾಧಿ ಧ್ವಂಸ ಶಮಃ ಅಂತ ಹೇಳ್ತಾರೆ. ಶಮ ಅಂದರೆ ಎಲ್ಲ ಉಪಾಧಿಗಳ ನಾಶವಾದ ಮೇಲೆ ಉಳಿಯುವಂಥದ್ದು ಶಮ ಅಂತ. ಉಪಾಧಿ ತಾದಾತ್ಮ್ಯ ಇರುವಷ್ಟು ಕಾಲ ನಮಗೆ ಶಾಂತಿ ಇರೋದಿಲ್ಲ. ಒಂದು ವೇಳೆ ಶಾಂತಿ ಸಿಕ್ತು ಅಂತ ಯಾರಾದರೂ ಅಂದುಕೊಂಡ್ರೆ ಅದು ಭ್ರಮೆ, ಕ್ಷಣಿಕ ಶಾಂತಿ ಅದು ಅಂತ. ಅದರ ಹಿಂದೆ ದುಃಖ ಅನ್ನುವಂಥದ್ದು ಇದ್ದೇ ಇರುತ್ತೆ. ಅಸಲು ಶಮ ನಮಗೆ ಲಭ್ಯವಾಗಬೇಕು ಅಂದರೆ ನಾವು ಹಿಂದೆ ಹೇಳಿದಂತೆ ಲೋಕಾತೀತ ಗುಣಾತೀತ ಸರ್ವಾತೀತ ಅನ್ನುವ ಸ್ಥಿತಿಗೆ ಹೋದವರಿಗೆ ಮಾತ್ರ ಲಭ್ಯವಾಗುವಂಥದ್ದು ಈ ಶಾಂತ ಸ್ಥಿತಿ ಅಂತ. ನೋಡಿ, ಲೋಕದಲ್ಲಿ ಒಂದು ಮಾತು ರೂಢಿಯಲ್ಲಿರುತ್ತೆ. ಯಾರಾದರೂ ಕಾಯಿಲೆ ಬಂದರೆ ಔಷಧಿ ತಗೊಂಡ ಮೇಲೆ ಸದ್ಯ ಈ ರೋಗ ನನಗೆ ಉಪಶಮನವಾಯಿತು ಅಂತ ಹೇಳ್ತಾರೆ. ಅಂದರೆ ಇಲ್ಲಿಯ ತನಕ ನೋವು ಇತ್ತು, ಈಗ ಅದು ಹೋಯಿತು ಅಂತ ಅರ್ಥ. ಇದ್ದಿದ್ದು ಹೋದರೇನೆ ಉಪಶಮನ ಆಯಿತು ಅಂತ ಅರ್ಥ. ಹಾಗಾಗಿ ಯಾವುದು ನಮಗೆ ಬಾಧೆಯನ್ನು ಉಂಟು ಮಾಡುತ್ತೋ ಅದು ಹೋದರೆ ನಮಗೆ ಶಾಂತಿ. ಇದೇ ತತ್ವವನ್ನು ಜನ್ಮ ಮರಣಗಳೆಂಬ ಸಂಸಾರ ಬಂಧನವೆಂಬ ರೋಗಕ್ಕೆ ಅನ್ವಯಿಸಬೇಕು ಅಂತ ಹೇಳ್ತಾರೆ. ಆಗ ಈ ಜನ್ಮ ಮರಣ ಪರಂಪರೆಯ ಪ್ರವಾಹವು ನಮಗೆ ಉಪಶಮನವಾದರೆ, ಶಾಂತವಾದರೆ, ಆಗ ನಮಗೆ ಮೋಕ್ಷವೆಂಬ ಶಾಶ್ವತವಾದ ಶಾಂತಿ ಲಭ್ಯವಾಗತ್ತೆ. ಆಗ ಉಳಿಯುವುದು ಒಂದೇ, ಅದೇ ಆತ್ಮ. ಅದು ಸದಾಕಾಲವು ಶಾಂತವಾಗಿರುತ್ತೆ, ಎಲ್ಲಕ್ಕೂ ಅತೀತವಾಗಿರುತ್ತೆ. ಅದು ಶಮಾತ್ಮಿಕ ಅನ್ನುವಂಥ ನಾಲ್ಕನೆಯ ಸ್ಥಿತಿಯನ್ನು ಹೊಂದಿರುತ್ತೆ. ಇದೇ ಚಿಂತನೆಯನ್ನ ಮಾಂಡುಕ್ಯ ಉಪನಿಷತ್ತು ಹೀಗೆ ಹೇಳುತ್ತೆ: ನಾಂತಃ ಪ್ರಜ್ಞಂ ನ ಬಹಿಃಪ್ರಜ್ಞಂ ನ ಉಭಯತಃ ಪ್ರಜ್ಞಂ ನ ಪ್ರಜ್ಞಾನಘನಂ ನ ಪ್ರಜ್ಞಂ ನಾಃ ಪ್ರಜ್ಞಂ ಅದೃಶ್ಯಂ ಅವ್ಯವಹಾರ್ಯಂ ಅಗ್ರಾಹ್ಯಂ ಅಲಕ್ಷಣಂ ಅಚಿಂತ್ಯಂ ಅವ್ಯಪ್ಯಮದೇಶ ಏಕಾತ್ಮ ಪ್ರತ್ಯಯಸಾರಂ ಪ್ರಪಂಚೋಪಶಮಂ ಶಾಂತಂ ಶಿವಮದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯಃ.
ಇಷ್ಟು ವಿಚಾರವನ್ನು ಅದ್ಭುತವಾಗಿ ಹೇಳುವಂಥ ಚಿಂತನೆ ಮಾಂಡುಕ್ಯ ಉಪನಿಷತ್ತು ನಮಗೆ ಹೇಳ್ತಾ ಇದೆ. ಪ್ರಪಂಚೋಪಶಮಂ ಶಾಂತಂ ಶಿವಮದ್ವೈತಂ ಚತುರ್ಥಂ. ಎಂಥ ಅದ್ಭುತವಾದ ಚಿಂತನೆ ಇದು ಅಂತ. ಈ ಸರ್ವವೂ ಶಮನವಾದ ತುರಿಯಾ ಸ್ಥಿತಿಯಲ್ಲಿ ಅಂತಃಪ್ರಜ್ಞೆಯೂ ಇರೋದಿಲ್ಲ, ಬಹಿಪ್ರಜ್ಞೆಯೂ ಇರೋದಿಲ್ಲ, ಎರಡೂ ಪ್ರಜ್ಞೆಯೂ ಇರೋದಿಲ್ಲ. ಅದು ಪ್ರಜ್ಞಾನ ಘನವಲ್ಲ, ಅದು ಪ್ರಜ್ಞೆಯೂ ಅಲ್ಲ, ಅಪ್ರಜ್ಞೆಯೂ ಅಲ್ಲ. ಕಣ್ಣಿಗೆ ಕಾಣುವುದೂ ಅಲ್ಲ, ವ್ಯವಹಾರಕ್ಕೆ ಸಿಗುವುದೂ ಅಲ್ಲ, ಹಿಡಿಯಲಕ್ಕಂತೂ ಆಗುವುದೇ ಇಲ್ಲ. ಲಕ್ಷಣವೂ ಇಲ್ಲ, ಚಿಂತಿಸಲೂ ಸಾಧ್ಯವಿಲ್ಲ, ಶಬ್ದಗಳಿಂದ ಇದು ಅಂತ ಹೇಳಲು ಸಾಧ್ಯವಿಲ್ಲ. ಅದು ಏಕಾತ್ಮ ಪ್ರತ್ಯಯಸಾರ. ಇಷ್ಟೆಲ್ಲ ಪ್ರಾಪಂಚಿಕವಾದದ್ದೆಲ್ಲ ಉಪಶಮನವಾದ ಮೇಲೆ ಉಳಿಯುವಂತಹ ಶಾಂತ ಸ್ವರೂಪವೇ ಅದ್ವೈತ, ಅವನೇ ಶಿವಸ್ವರೂಪ. ಅಂದರೆ ಇದರಲ್ಲಿ ಎರಡಿಲ್ಲ, ಇರುವುದು ಒಂದೇ ಬ್ರಹ್ಮ ಪದಾರ್ಥ, ಅದೇ ಆತ್ಮ, ಅದೇ ತುರಿಯಾ ಭೂಮಿಕೆಯಲ್ಲಿ ನಮಗೆ ಅನುಭವಕ್ಕೆ ಬರುವಂಥದ್ದು. ಆ ತುರಿಯಾ ಭೂಮಿಕೆಯಲ್ಲಿ ಅನುಭವಕ್ಕೆ ಬರುವಂಥ ಆತ್ಮಸ್ವರೂಪಳಾದ ಜಗನ್ಮಾತೆ ಶಮಾತ್ಮಿಕಾ ಅನ್ನುವ ಹೆಸರಿನಿಂದ ಕರೆಸಲ್ಪಡ್ತಾಳೆ ಅಂತ ವಾಗ್ದೇವತೆಗಳು ಹೇಳ್ತಾ ಇದ್ದಾರೆ. ಲೋಕವೆಲ್ಲ ಅನೇಕ, ಈ ಅನೇಕದಲ್ಲಿ ಇರುವ ವಸ್ತು ಮಾತ್ರ ಏಕಾ, ಅದೇ ಆತ್ಮ. ಒಂದು ಉದಾಹರಣೆಯನ್ನು ಗಮನಿಸಿ. ಸಮುದ್ರದ ಮುಂದೆ ನಿಂತು ಒಬ್ಬ ಹೇಳಿದ, ಅಬ್ಬ ಎಷ್ಟೊಂದು ಅಲೆಗಳು ಅಂತ. ಇನ್ನೊಬ್ಬ ಹೇಳಿದ, ಅಬ್ಬಬ್ಬಾ ಎಷ್ಟು ದೊಡ್ಡ ಸಮುದ್ರ ಇದು ಅಂತ. ಈಗ ಇದರಲ್ಲಿ ಯಾವುದು ಸರಿ ಅಂತ ಹೇಳ್ತೀರಾ? ಎರಡೂ ಸರಿಯೇ. ನೋಡಿ, ಇಲ್ಲಿ ಅಲೆಗಳು ಅಂತ ಹೇಳಿದಾಗ ಬಹುವಚನವಾಗತ್ತೆ, ಅಂದರೆ ತುಂಬ ಜಾಸ್ತಿ, ಅನೇಕ ಅಂತ ಅರ್ಥ. ಆದರೆ ಸಮುದ್ರ ಮಾತ್ರ ಒಂದೇ, ಅನೇಕಕ್ಕೆ ಆಧಾರವಾದಂತಹ ಸಮುದ್ರ ಮಾತ್ರ ಒಂದೇ. ಅನೇಕವಾದ ಅಲೆಗಳು ಏನಾಯಿತು ಅಂದರೆ ಆ ಅಲೆಗಳೆಲ್ಲ ಸಮುದ್ರವೇ ಅಂತ ತಿಳಿದುಕೊಂಡ ಮೇಲೆ ಅನೇಕ ಅಲೆಗಳು ಅನ್ನುವ ಭಾವವೆಲ್ಲ ಏಕ ಅನಿಸಿದಂತಹ ಸಮುದ್ರದಲ್ಲಿ ಲೈವಾಗಿ ಹೋಗ್ಬಿಡುತ್ತಲ್ಲ. ಹಾಗಾಗಿ ನಮ್ಮ ಸುತ್ತಲೂ ಇರುವ ಪ್ರಪಂಚ, ನನ್ನ ಶರೀರ, ಈ ಶರೀರದಲ್ಲಿರುವ ಇಂದ್ರಿಯಗಳು, ಅಂತಃಕರಣಗಳು, ಇದೇ ಮೊದಲಾದಂಥ ಶಾರೀರಿಕವಾದ ಪ್ರಾಪಂಚಿಕವಾದ ಅನೇಕಗಳು, ಇವಕ್ಕೆಲ್ಲ ಆಧಾರವಾಗಿರುವಂಥದ್ದು ಏಕ ಅನಿಸಿದಂಥ ಆತ್ಮ.
ಇರುವುದೆಲ್ಲ ಸಮುದ್ರವೇ ಅಂತ ತಿಳಿಯಲು ಸಮುದ್ರದ ಅಲೆಗಳನ್ನು ನಾಶ ಮಾಡಬೇಕಾಗಿಲ್ಲ. ಜ್ಞಾನ ಬಂದಿದ್ದರೆ ಸಾಕು, ಇದೆಲ್ಲ ಸಮುದ್ರವೇ ಅಂತ ತಿಳಿಯಲಿಕ್ಕೆ. ಅನೇಕ ಅನಿಸಿದಂಥ ಲೋಕವೆಲ್ಲ ವ್ಯಾಪಿಸಿರುವಂಥದ್ದು ಒಂದೇ ಪರತತ್ವ ಅಂತ ತಿಳಿಯಲಿಕ್ಕೆ ಯಾವುದನ್ನೂ ನಾಶ ಮಾಡಬೇಕಾಗಿಲ್ಲ. ಈ ಶರೀರವೇ ಮೊದಲುಗೊಂಡು ಸಮಸ್ತ ಲೋಕವನ್ನು, ಅದರ ವೃತ್ತಿಗಳನ್ನು, ಅದರ ಉಪಾಧಿಗಳನ್ನು ಉಪಶಮನ ಮಾಡಿದರೆ ಆಗ ಉಳಿಯುವಂಥದ್ದು ಒಂದೇ. ಆ ಒಂದೇ ಅಂತ ಅನುಭವಕ್ಕೆ ಬಂದಾಗ ಅರ್ಥವಾಗತ್ತೆ ಅದು ಶಮಾತ್ಮಿಕಾ ಸ್ಥಿತಿ. ಹೀಗಾಗಿ ಇಂತಹ ಸ್ಥಿತಿ ಶಂಕರ ಭಗವತ್ಪಾದರು, ರಮಣ ಮಹರ್ಷಿಗಳು, ರಾಮಕೃಷ್ಣ ಪರಮಹಂಸರು, ಸದಾಶಿವ ಬ್ರಹ್ಮೇಂದ್ರರು ಇವರೇ ಮೊದಲಾದಂಥ ಮಹಾತ್ಮರು ಅನುಭವಿಸ್ತಾರೆ. ಇಂತಹ ಆ ಅನುಭವ ಸ್ಥಿತಿಯನ್ನು ಜಗನ್ಮಾತೆ ತನ್ನ ಭಕ್ತರಿಗೆ, ಜ್ಞಾನ ಭಕ್ತರಿಗೆ ಮಾತ್ರ ಅನುಗ್ರಹಿಸ್ತಾಳೆ. ಏಕೆಂದರೆ ಇದು ಸಾಮಾನ್ಯವಾಗಿ ಎಲ್ಲರಿಗೂ ಸಿಗುವಂಥ ಸ್ಥಿತಿಯಲ್ಲ. ಇಂತಹ ಲೋಕಾತೀತ, ಗುಣಾತೀತ, ಸರ್ವಾತೀತ ಅಂತ ಆದ ಮೇಲೆ ಉಳಿಯುವಂಥದ್ದೇ ಶಮ, ಅದೇ ಶಾಂತಿ. ಆ ಶಾಂತ ಸ್ಥಿತಿಯೇ ಲಲಿತೆಯ ನಿಜವಾದ ಸ್ವರೂಪವಾಗಿದೆ. ಹೀಗಾಗಿ ವಾಗ್ದೇವತೆಗಳು ಈ ನಾಲ್ಕು ನಾಮದಲ್ಲಿ ಲಲಿತೆಯ ಸ್ವರೂಪವನ್ನು ಹೇಳಿದ್ದಾರೆ. ಅಂತಹ ವಾಗ್ದೇವತೆಗಳಿಗೂ ಲಲಿತಾ ಮಹಾ ತ್ರಿಪುರ ಸುಂದರಿಗೂ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.